ಥೆಲಸೀಮಿಯಾ ರೋಗಪೀಡಿತ ಮಕ್ಕಳಿಗಾಗಿ ಇಳಕಲ್ಲಿನ ಶ್ರೀರಾಮಾನುಜಾಚಾರ್ಯ ಫೌಂಡೇಶನ್ ವತಿಯಿಂದ ನಗರದ ಮಹೇಶ್ವರಿ ಚಿಕ್ಕ ಮಕ್ಕಳ ಆಸ್ಪತ್ರೆಯಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ನಗರದ ಸಂಘ ಸಂಸ್ಥೆಗಳು ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸ್ವಯಂ ಪ್ರೇರಿತವಾಗಿ ಆಗಮಿಸಿದ ಜನರು ರಕ್ತದಾನವನ್ನ ಮಾಡಿದರು. ಇದೇ ಸಂದರ್ಭದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಶಾಸಕ ವಿಜಯಾನಂದ್ ಕಾಶಪ್ಪನವರ್ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಅವರು, ನಮ್ಮ ಕ್ಷೇತ್ರದಲ್ಲಿ ಇಂತಹ ಆಸ್ಪತ್ರೆ ಇರುವುದು ನಮಗೆಲ್ಲ ಹೆಮ್ಮೆಯ ವಿಷಯ ಎಂದರು.
Right, huh? I'm right? Every 6 months, we can donate about 500 ml to 350 ml ರಕ್ತವನ್ನು ದಾನ ಮಾಡಬೇಕು. ಮತ್ತೆ ನಿಮ್ಗೆ ಹೊಸ ರಕ್ತ ಬರುತ್ತೆ. ರಕ್ತ ಹೋಯ್ತಲ್ಲ ಅಂತ ಚಿಂತನೆ ಮಾಡುವಂಥ ಜನ ಭಾಳ ಅದಾರ. ಅದಕ್ಕೆ ರಕ್ತದಾನವನ್ನು ಮಾಡೋದ್ರಿಂದ ನಿಮಗೇನು ಹಾನಿ ಇಲ್ಲ. ಆದರೆ ನಿಮ್ಮ ರಕ್ತದಿಂದ ಇನ್ನೊಂದು ಜೀವ ಉಳಿಯುತ್ತೆ ಅನ್ನೋದನ್ನು ತಾವು ಮನದಲ್ಲಿ ಇಟ್ಕೊಂಡ್ರೆ ನಿಜವಾಗ್ಲೂ ನಾವು ಮಾನವನಾಗಿ ಹುಟ್ಟಿದ್ದು ಕೂಡ ಸ್ವಾರ್ಥಕತೆ ಆಗುತ್ತೆ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನೀವು ಇಷ್ಟೊತ್ತನ ನಮ್ಮ ಡಾಕ್ಟರ್ ಪವನ್ ಅವರು, ಪ್ರಭು ಅವರು ಥಲಸೀಮಿಯಾ ಒಂದು ರೋಗದ ಬಗ್ಗೆ ತಮಗೆ ವಿವರಣೆಯನ್ನು ಕೊಟ್ಟರು. ಭಾಳ ಒಂದು ಆತಂಕವಾದಂಥ ಒಂದು ರೋಗ. ಬಹುತೇಕ ಅದಕ್ಕೆ 21 ದಿವಸಗಳ ಕಾಲ ನಿರಂತರವಾಗಿ ರಕ್ತವನ್ನು ಬದಲಾವಣೆ ಮಾಡ್ತಾ ಇರ್ತಾರೆ. ಆ ರಕ್ತದಾನವನ್ನು ಬದಲಾವಣೆ ಮಾಡೋದ್ರಿಂದ ಆ ಒಂದು ಕಾಯಿಲೆ ಇರುವಂಥ ಒಂದು ಪೇಷಂಟು ಉಳಿಯೋದಕ್ಕೆ ಸಾಧ್ಯ ಇರುತ್ತೆ. ಅದಕ್ಕೆ ಈಗಾಗಲೇ ಬಹುತೇಕ ನಮ್ಮ ದರಕ್ಕ, ಪವನ್ ದರಕ್ ಅವರು, ಅವರು ಶ್ರೀಮತಿಯವರು ಈ ಆಸ್ಪತ್ರೆಯನ್ನು ಇವತ್ತು ಕಳೆದ 7 ವರ್ಷದಿಂದ ನಿರಂತರವಾಗಿ ಇಂಥ ಅನೇಕ ಉಚಿತ ಸೇವೆಗಳನ್ನು ಮಾಡ್ತಾರೆ ಭಾಳಷ್ಟು ಮಕ್ಕಳಿಗೆ. ಇವತ್ತು ನಿಜವಾಗ್ಲೂ ನನಗೆ ಭಾಳ ಹೆಮ್ಮೆ ಅನಿಸೋದೇನೆಂದ್ರೆ, ಹುನಗುಂದ ಮತಕ್ಷೇತ್ರದಲ್ಲಿ ಇಳಕಲ್ ತಾಲೂಕಿನಲ್ಲಿ ಡಾಕ್ಟರ್ ಪವನ್ ದರಕ್ ಅಂತ ಡಾಕ್ಟರ್ ನಮಗೆ ಸಿಕ್ಕಿದ್ದು ಭಾಳ ಪುಣ್ಯ ಅನ್ನೋ ಮಾತನ್ನು. ಇದು ಹೊಗಳಂಥದ್ದಲ್ಲ, ನಾನು ಹೊಗಳೋದಕ್ಕೆ ಬಂದಿದ್ದಿಲ್ಲ, ಇದ್ದಿದ್ದಂಗೆ ಹೇಳುವಂಥ ಮನುಷ್ಯ. ಯಾಕಂದ್ರೆ ಅನೇಕ ಜನ ಮಕ್ಕಳು ಇವತ್ತು ನೆನೆಸ್ತಾರೆ ಪವನ್ ದರಕ್ ಅವರು, ಅವರ ಪರಿವಾರದವರು, ಅವ್ರ ಪಾಲಕರು. ಯಾಕಂದ್ರೆ ಎಷ್ಟೋ ಮಕ್ಕಳನ್ನ ಜೀವನ ದಾನ ಮಾಡಿದಂಥ ಪುಣ್ಯ ನಮ್ಮ ಪವನ್ ದರಕ್ ಅವರ ಕುಟುಂಬಕ್ಕೆ ಸಿಗುತ್ತೆ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.